ಟೆನ್ಷನ್ ನಲ್ಲಿದ್ದೀನಿ, ಮುಂದೇನು ನೀನೇ ಹೇಳು, ನಾ ಟೆನ್ಷನ್ ನಲ್ಲಿದ್ದೀನಿ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ 5 ನಿಮಿಷ ಬಂದ್ಬಿಡ್ತೀನಿ, ಒತ್ತೋಡ್ಸಿದ್ರು ನೀನು ತಕ್ಕೊಂಡೇ ಇಟ್ಬಿಡ್ತೀನಿ. ಮುಂದೇನು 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 ನೀನೇ ಹೇಳು, ನಾ ಟೆನ್ಷನ್ ನಲ್ಲಿದ್ದೀನಿ. ಮುಂದೇನು ನೀನೇ ಹೇಳು, ನಾ ಟೆನ್ಷನ್ ನಲ್ಲಿದ್ದೀನಿ.
ಥೂ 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 ಮಾರ, ಈ ಹಾಳಾದ ಕೆಲಸ ಮಾಡಿ ಮಾಡಿ ನನ್ನ ಮೈಯೆಲ್ಲ ತೊಂಡೆ ಹಣ್ಣಿನ ಆಯ್ತ್ರಿ. ಅಲ್ರಿ, ಒಂದ್ ಮುಂಜಾನೆ ಹಿಡ್ದು ಹಿಂಗ್ ಉದ್ರಿ ಕೆತ್ತೋತ್ ಹೋದ್ರ ಮುಂದ್ ಈ ಊರ ಲಗ್ನ ಆಗದ್ ಹೆಂಗ, ಮತ್ತ ಮಕ್ಳ ಹಡ್ಯದ್ ಹೆಂಗ ಅಂತೇನ್ರಿ. ಅದಕ್ಕ ಈ ಹಾಳಾದ ಬಡಗಿ ಕೆಲಸ ಬಿಟ್ಟು ಬ್ಯಾರೆ ಯಾವ್ದಾರ ಕೆಲಸ ಮಾಡ್ಬೇಕಂತೇಳಿ ವಿಚಾರ ಮಾಡೀನ್ರಿ, ವಿಚಾರ ಮಾಡೀನ್ರಿ. ಯಾರಿ ಬೇಕ್ರಿ ಬೆಚ್ಚ ಬೆಳಗ ಕೆತ್ತೋದು ಸೇರ್ಸೋದು ಕೆತ್ತೋದು ಸೇರ್ಸೋದು ಅಂತೇನ್ರಿ.
ಟುವಿ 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 ಎಂದು ಹಾಡುವ ಹೊಸ ಅಕ್ಕಿಯ ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಅಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾರಿದೆ. ಟುವಿ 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 ಟುವಿ.
ದೋಸ್ತ, ಆ ಮೈಕ್ ಇವತ್ತು ಯಾಕೋ ಊಟ ಮಾಡಿದ್ದಂಗಿಲ್ಲ, ನೀ ಈಚೆ ಕಡೆ ಬಾ.
ಈ ಮೈಕಿನ ಚಟನೆ ಹಿಂಗೆ ಇದ್ದಂಗ ಕಾಣಿಸ್ತದ ಹುಟ್ಟದಾಗಿಂದು.
ಮಾಮ ಯಾವಸ್ಲ.
ಎಬ್ಬಸ ಮತ್ತಾಕ ತಡ ಸುರ್ರು ಮಾಡ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತೇನಿ ನಿನ್ನಾಗಿ, ನಿಂತೇನಿ ನಿನ್ನಾಗಿ. ನಿನ್ನ ಕರ್ಕೊಂಡ ಹೋಗಾಕ ಬಂದೇನಿ ಗೋವಾ ಮುಂಬೈ ಹುಡುಗಿ, ಗೋವಾ ಮುಂಬೈ ಹುಡುಗಿ. ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಲಾಕ, ಪೇಪರ ಬರಲಾಕ. ಈಗಿನ ಹುಡುಗರು ಸಾಲಿ ಕಲಿಯತರ ದಾನ ಕಾಯುದಕ ದಾನ
ಮಣಕ ಬಳೈತಿ ಅಳಕ ಬಾ ಅಂತ ಕರಿತಳ ಹೊಲಕ.
ಸರ್ಕ ಹೊಲಕ ಮಣಕ ಬಾಳೈತಿ ಅಳಕ ಹೊಲಕ ಹೊಲಕ.
ಮಣಕ ಬಳೈತಿ ಅಳಕ ಬಾ ಅಂತ ಕರಿತಳ ಹೊಲಕ. ಬಾ ಅಂತ ಕರಿತಳ ಹೊಲಕ, ಹೊಲಕ ಹೋದರ ಕೊಡತಳ ಪದಕ. ಇದು ಹಗುರಿಲ್ಲೋ ಮಣಕ, ಇದು ಹಗುರಿಲ್ಲೋ ಮಣಕ, ಇದು ಹಗುರಿಲ್ಲೋ ಮಣಕ, ಇದು ಹಗುರಿಲ್ಲೋ ಮಣಕ.
20 20 biscuit Dairy Milk chocolate ಕೊಡ್ತ ನಾವು ಅಂತ. 20 20 biscuit Dairy Milk chocolate ಕೊಡ್ತ ನಾವು ಅಂತ. ಆನೆ ಬಂತಾನೆ ಆಟ ಆಡುದಿನಾಗ ಬೇಕಾದ ನೀ ಬೆನ್ನ ಆನೆ ಮತ್ತ ತಾನೆ ಆಟ ಆಡಿದ ಮ್ಯಾಗ.
ಬೆಳಿಸಿನಿ ಬಾರೆ ಕಬ್ಬ 31 ಗೆಣಕಿ, ಸೊನಲಿಕ ಟ್ರಾಕ್ಟರ್ ತರತೀನಿ ಲಕ್ಕಿ. ಬಾಳೆ ಹೆಚ್ಚಿ ನೀನು, ಬಾಳೆ ಹೆಚ್ಚಿ ನೀನು ಬಂದು ಮಾಡಬೇಕು ಎಣಕಿ. ಬೆಳೆಸಿನಿ ಬಾರೆ, ಬೆಳೆಸಿನಿ ಬಾರೆ ಕಬ್ಬ 31 ಗೆಣಕಿ, ಸೊನಲಿಕ ಟ್ರಾಕ್ಟರ್ ತರತೀನಿ ಲಕ್ಕಿ.
ಮಾಮ.
ಹಾ, ಹೇಳ ಚಂದ್ರು.
ದೋಸ್ತ, ನೀ ಎಲ್ಲ ತಡಿ.
ಆ ಮಾಮಗ.
ಮಾಮ, ನೀ ಇಂಥವ್ ಪೂಜಾ ಕುಂತಿ ಅಂದ್ರೆ ಇವು ಮೊದ್ಲ ಸುಚ್ಚಪ್ ಆಗ್ಯಾವ. ನೀ ಇಂಥವ್ ಎಬ್ಸ ಕುಂತಿ ಅಂದ್ರ ಮತ್ತೊಟ್ಟ ಸುಚ್ಚಪ್ ಹಾಕೋ. ನಾ ಎಬ್ಸಿನಿ ಕೇಳಿಲಿ.
ಇವು ಬಂತ ಹುಡುಗರು ಸ್ವಿಚ್ ಆಫ್ ಆಗೋರಲ್ಲ. ಯಾ ಬೀಶ್ ಯಾ ಬೀಶ್ ಹೊಡ್ಲಕ್ ಚಾಲು ಮಾಡಿದ್ರಂದ್ರ ಸಿಕ್ಸ್ ಗ್ರೌಂಡ್ ಬಿಟ್ಟು ರೈಟ್ ಹೊಡಿವ ಮತ್ತ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಳವಾದಂತೆ ಬಂದ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು? ಆ.
ವಾಡ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಜಿಗಿದಾಡತೈತೆ ನನ್ನ ಹೋರಿ, ಜಿಗಿದಾಡತೈತೆ ನನ್ನ ಹೋರಿ. ವಾಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಜಿಗಿದಾಡತೈತೆ ನನ್ನ ಹೋರಿ, ಜಿಗಿದಾಡತೈತೆ ನನ್ನ ಹೋರಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ.
ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ, ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ, ನಡಬರಕ್ಕಿಂದು ಮೊದಲೇ ಇಲ್ಲ. ಎಲ್ಲಿ ನೋಡಿದರೆ ಹುಡುಗಿ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದರೆ ಹುಡುಗಿ ಕುಲ್ಲ ಕುಲ್ಲ ಕುಲ್ಲ. ಆಪ್ಕಾನ ದಿಲ್ ತಡ್ಕಾನ, ಆಪ್ಕಾನ ದಿಲ್ ತಡ್ಕಾನ, ಮೆಹಂದಿ ಲಗಾಕೆ ये शर्माना, प्यार गया रे प्यार गया, प्यार गया रे प्यार गया.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನ ಹುಡುಗ ನಿನ್ನ ತಿಂಡಿ, ಬಾಯಗ ಇಡತೇನ ಹುಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನಮ್ಮವ್ವ ನಿನ್ನ ತಿಂಡಿ, ಬಾಯಗ ಇಡತೈನ ಉಂಟಿ. ಮಾಮ ಪೂಚ್.
ಏನು ಉಸ್ಲೆ?
ಆ ಮಾಮ ಪೂಚ್.
ಹಾ ಹಾ.
ಯಾವ?
ಲೇ ಜಿಂಕಲ ಮುಂದೆ ಅದ್ರಲ್ಲ, ಏನು ಜಿಂಕಲ ಜಿಂಕಲ ಅವಲ್ಲ ಹಳಿವೆ ಅದು. ಮತ್ ಚಾಲು ಮಾಡ್ರಿ ಶಿವರಾತ್ರಿ ಜಾತ್ರೆಯಾಗ ಏನ್ರ ಒಂದ್ ಹೊಸದು.
ಹಾ, ಅಲ್ಲ ಅವಶ್ಯ, ನೀ ಯಾರ್ದಾರ ಯಾಕೆ ಕೆತ್ತವಲ್ಲಿಕ? ಮೊದ್ಲು ನಂದು ಕೆತ್ತಿ ಕಳಿಸು ಬಾ.
ಬಂದ್ ನೋಡಿಕಿ ಕಳ್ಳಿ ಕಟ್ಟಿಗೆ ಅಂತಕಿ. ಯಾಕ ಹುಡುಗಿ ಬಡಿಗೆ ಗಿಡಿಗೆ ಎಲ್ಲಕತ್ತಿಲ್ಲ? ಒತ್ತಿ ನನ್ ತಲಿ ಕೆಡಬಾರ ಕೆಟ್ರ ಮನಿ ಕಳಿಸ್ತಿ ನೋಡು ನಿಂದು ಕೆತ್ತಿ. ಮನೆಗೆ ಹೋಗಿ ಹಾಕ್ತಿಲ್ಲ ಬಿಳಿ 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 ನೋಡ್ರಿ ಅಲ್ಲ ತತ್ತಿ.
ಗಟ್ಟದವಿಲ್ಲ ನಿನ್ನ ಒತ್ತತ್ತಿ. ಅಲ್ಲ, ನಂದು ಒಮ್ಮೆ ತಲೆ ಕೆಟ್ಟ ಕೆಮ್ಮಿದ ಕೈತಲ ಆ ಕುಂಬಾರ ಮುದುಕನ ಸತ್ ಹೋಗಿದ್ನಂತ. ಇವಾಗ ಹಂಗ ತಲೆ ಕೆಟ್ಟ ಬಾಯ್ ಮಾಡಬಾರ್ದ ಮಾಡಿದ್ನಿ ಅಂದ್ರ ಮಗನ ನಿಂದ ಐತಲ್ಲ ತಲೆನೋ ಸುತ್ತದೈತ್ ನೋಡ, ಮತ್ತ ಹುಷಾರ್.
ಏ ಅಟ್ಯಾಕ್ ಸಿಟ್ಟು ಮಾಡ್ಕೋತೆ ಚಂದ್ರಿ, ಏನೋ ನಮ್ಮ ಹುಡುಗ ಅಂತ ತಿಳಿದು ಮಾತಾಡ್ಸಿದ ಹೋಗ್ಲಿ. ಅದು ಏನೋ ಕೆತ್ತೋದಾದಿಂದ ಏನ್ ಏನ್ ಏನದು?
ಅಯ್ಯೋ, ಅದ ನಮ್ಮ ಮನ್ಯಾಗ ಒಂದು ಗೂಟಿತ್ತಪ್ಪ, ಅದೀಗ ಮುರಿದ ಹೋಗ್ಬಿಟ್ಟೈತಿ. ಅದಕ್ಕ ನಮ್ಮಪ್ಪ ಹೋಗವ್ವ ಮಗಳ ಬಡಗಿ ಬಸ್ಸಿನ ಹತ್ರ ಹೋಗಿ ಮಾಡಿಸ್ಕೊಂಬ ಅಂತ ಕಳ್ಸ್ಯಾನ. ಅದಕ್ಕ ನಾ ನಿನ್ನ ಹತ್ರ ಬಂದಿನ್ ನೋಡು.
ನೀವು ಅದಕ್ಕ ಇಂಥದಕ್ಕೆ ಬರ್ತೀರಿ. ಅಲ್ಲ ಚಂದ್ರಿ, ಏನ್ ತಲೆ ಕೆಟ್ಟ ಹೆಣ್ಮಕ್ಳ ಇದ್ದೀರ ನೀವು? ಅಲ್ಲ ಚಂದ್ರಿ, ಇದ್ದೊಂದು ಗುಂಟದಾಗ ಚಂದಾಗೆ ಬಾಳೆ ಮಾಡ್ಕೋತೀರಾ ಬಿಟ್ಟಿಗೆ, ಇದ್ದೊಂದು ಗುಂಟ ನಡಬರ್ಕ್ ಮುರ್ಕೊಂಡ್ ಬಂದಿಯಲ್ಲ, ಸ್ವಲ್ಪನಾದರೂ ಬುದ್ಧಿ ಗಿದ್ದಿ ಆಯ್ತಾ ನಿನ್ನ ಹತ್ರ ಅಂತೀನಿ.
ಅಯ್ಯಯ್ಯೋ ಚನ್ನ, ಆ ಗೂಟ ನಾ ಮುರ್ದಿಲ್ಲಪ್ಪ ಯಪ್ಪ. ನಮ್ಮ ಮನ್ಯಾಗ ಒಬ್ಬಾಕಿ ಚನ್ನಿ ಅಂತಿದ್ಲ. ಅಲ್ಲ, ನೀನ್ ಒಂದ್ ಸ್ವಲ್ಪ ಗೂಟ ಕೊಡು, ಜ್ವಾಳ ಹತ್ರ ಹೋಗಿ ಬೀಸ್ಕೊಂಡ್ ಬರ್ತೀನಿ ಅಂದ್ಲ. ಪಾಪ ಅದೇನ ಹರಿಯೋದಲ್ಲ ಮುರಿಯೋದಲ್ಲ ಬಿಡ ಅಂತಂದು ಕೊಟ್ಟೆ ನೋಡ. ಅವನವನ ಆಚೆ ಕಿಚ್ಚಕ ಕಿಸಗಲ್ ಹಾಕಿ ನಟ್ ನಡ್ಬಾರ ಕುಂತ ಬೀಸ ಕುಂತ್ಲಪ್ಪ. ಅವನವನ ಹೇಳಕ್ ಹೋಲೆ ಅರ್ಧ ಅದ್ರಾಗ ಸಿಕ್ಕಾಕೊಂಡೈತಿ, ಇನ್ ಅರ್ಧ ಕೈಯಾಗ ಬಂದ್ ಬಿಟ್ಟೈತ.
ಅಗ್ಗಾಯ ಮಾನವ ಚಂದ್ರ. ಅಲ್ಲ ಚಂದ್ರಿ, ಅಲ್ಲ ಚಂದ್ರಿ, ಬಿಸುಕಲ್ಲಿ ಗೂಟ ಮತ್ತೊಬ್ರ ಕೈಯಾಗ ಕೊಡೋದೊಂದ, ರಾಜಕೀಯವ್ರ ಕೈಯಾಗಿ ನೋಡ್ ತೊಂದ್ ಹೋಟ್ ಹಾಕೋದು ಎರಡು ಒಂದ, ಎರಡು ಸೇರಿ ನಮ್ ಬಂತ್ನ ಹಳದಾಗ ಹಿಂಗ ಹಿಂಗ ತೊಳೆದ ಬಿಟ್ಟೆ. ಏಯ್ ಗಜಮ ತಡಿ, ಸ್ವಲ್ಪ ಸಮಾಧಾನ.
ಏ ತಡಿ, ಅವಂದು ಮತ್ತ ತಂಡ್ಯಾಗ ಹುರ್ರಪ್ ಎದೈತಿ. ಮತ್ತೆ ಕೇಳಿಯನು ಅವಂದು ತಂಡ್ಯಾಗ ತಿಂಡಪ್ಪ ಅವ್ರದ್ದು, ಮತ್ತ ನಮ್ಮದು ಹೆಂಗ್ ಎದೈತಿ ಅವ್ರದ್ದು ಹಂಗ ಹೇಳತೈತಿ.
ಹೌದಾ?
ಹಾ.
ಸ್ವಲ್ಪ ಹಿಂದಾಡಿ ಎಬ್ಬಸರು ಪಾಡ ಅಂತೀನಿ. ಒಟ್ಟು ಮಂದಿದ್ ಒಮ್ಮೆ ಯಾತ್ರಿ ಎಲ್ಲದು?
ಅಲ್ಲ, ಅದೇನ್ರ ಯಾಕಾಗವಲ್ದಕ್ ಬಿಡು. ಮೊದ್ಲು ನೀ ನನಗೊಂದು ಹೊಸ ಗೂಟ ರೆಡಿ ಮಾಡಿಕೊಡು. ಅಲ್ಲ, ನಾನ್ರಿ ಯಾಕಿನ ಮಂದಿ ಕೇಳಕ್ ಹೋಗ್ಲಿ ಬಿಡು, ನನಗೂ ಗೊತ್ತಾತಲ್ಲ ನಮ್ಮ ಗೂಟ ನಮ್ಮ ಅಂತಕ ಇಟ್ಕೋತೀವಂತ. ಮೊದ್ಲು ನೀ ನನಗೆ ಗೂಟ ರೆಡಿ ಮಾಡಿಕೊಡು.
ಆತ್ ಬಿಡು ಚಂದ್ರಿ, ಇಷ್ಟೆಲ್ಲ ನೀ ಹೇಳ್ತಂದ್ಬೇಕು, ನಾ ಇಲ್ಲ ಅಂತೀನೇನು? ಇವತ್ತು ಸಂಜೆ ಮುಂದೆ ಬಾ, ಹೊಸ ಗುಂಟ ಕೆತ್ತಿ ರೆಡಿ ಮಾಡಿ ಕೊಡ್ತೀನಿ. ಆದ್ರೆ ಚಂದ್ರಿ, ನನಗೊಂದು ಗೊತ್ತಾಗಲ್ಲದ, ನಿಮ್ ಬಿಸುಕಲ್ಲಿ ಗುಂಟ ಏನ ಗೇಣುದು ಬೇಕಾ, ಪೋಟುದು ಬೇಕಾ?
ಏನದು?
ಏಯ್, ನೀ ಏನ ಮನುಷ್ಯ ಅದೀವಿ ಏನದೀವೋ ನೀನ? ಅಲ್ಲ, ಈಟಗ್ ಏನ್ ಉದ್ದ ನನ್ನ ಗೂಟಕ್ಕೆ ಯಾವಾಗ ಸಾಲಬೇಕು? ಮೊದ್ಲ ನನ್ನ ಗೂಟ ಇಷ್ಟು ದೊಡ್ಡದೈತಿ, ಆಟ್ರಾಗ ಆಟಿಟ್ಟು ಸಾಲ್ತಾವ ನನಗ. ನಿಂದ ಏನಾತಪ್ಪ?
ಅದು ಬ್ಯಾರೇನೆ ಐತಿ.
ಹ್ಞೂ, ತಡಿ ಒಂದ್ ಸ್ವಲ್ಪ. ಅದ್ರಾಗ ಒಂದು ಪೂಟ್ ಉದ್ದಿದ್ದದ ನೋಡು, ಅಂದ್ರ ಒಂದ್ ಸ್ವಲ್ಪ ರುಬ್ಬಾಕ ಅನುಕೂಲ ಆಗ್ತೈತಿ.
ಆತ್ ಬಿಡು ಚಂದ್ರಿ, ಇವಾಗ ಸಂಜೆ ಮುಂದ ನಮ್ಮ ಮನೆ ಕಡೆ ಬಾ, ಆ ಕಡೆ ಮಡ್ಯಾಗ ಮಾರೋದ್ ಗುಂಟ ಕೆತ್ ರೆಡಿ ಮಾಡಿ ಕೊಟ್ಟು ಕಳಿಸ್ತೀನಿ. ಹಿಂಗ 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 ಹಿಡ್ಕೊಂಡ್ ಅಳ್ಳಾಡ್ಸೋ ತಳ್ಳಾಡ್ಸೋ ತಗೋಕತ್ತಿ.
ಹಾ, ಹೋಗ್ಲಿ ಬಿಡು. ಅಂದಂಗ ಅದ್ರ ರೇಟ್?
ರೇಟ ಅದು ಅಲ್ಲ ಚಂದ್ರಿ, ನಿನ್ನಂತ ಹುಡುಗಿ ಕೈಲೆ ರೊಕ್ಕ ತಗೊಂಡ್ ಗುಂಟ ಕೆತ್ತಿ ಕೊಟ್ರ ನಮ್ ಬಂತಾಳ ಹುಡುಗರು ಹುಡುಗರು ಮರ್ಯಾದೆ ಏನಂತೀನಿ ಚಂದ್ರಿ. ನೀ ಅದಿ ಬಾಳ ಸುಂದ್ರಿ, ನಿನ್ನ ಗೆಳತಿ ಹೆಸರು ಐತಿ ಇಂದ್ರಿ. ಮಾನ್ಯ ಸಂಜೆಯಿಂದ ನಮ್ಮ ಮನಿ ಹಿತ್ತಲ್ದಾಗ ಇಬ್ರು ಸೇರಿ ಬಂದ್ರಿ, ಹಿಂದಿನಿಂದ ಹಳ್ಳ ಹೊಡೆದ ನಾನೇ ಲೇ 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 ಚಂದ್ರಿ.
ಅಯ್ಯಯ್ಯೋ, ಮೊನ್ನೆ ಬಂದು ಹೊಡೆದವ ಡಿಕ್ಕಿ ನೀನಾನ? ಅಲ್ಲ, ಹಿಂದೆ ಯಾಕೆ ಬಂದು ಹೊಡಿತಿ ಡಿಕ್ಕಿನ? ಮುಂದೆ ಬಂದು ಸುರ್ಸಿದ್ರ ಜೊಲ್ಲ ನಾನ ಕೊಡ್ತಿದ್ನಲ್ಲ ನಿನಗೊಂದು ದಿಲ್ಲ.
ಆಹಾ ಮೇ ಆಹಾ ಅಲ್ಲ ಯಪ್ಪ ಓ ನನ್ನ ಎದೆಯಾಗ ಮೂಡಿತ್ತು ಕಾಮನವಿಲ್ಲ. ಏ ತಿಕ್ಕಿ ಬೇಡ, ಅಲ್ಲೆಲ್ಲ ಬಾಳ್ ಬಾಳ್ ಗಾಯ ಆಗ್ಯಾವ, ನೀ ತಿಕ್ಕಿ ಎಲ್ಲ ಮಸಿ ಬಿಡ್ಬಿಡ. ಸುಮ್ ನಿತ್ರ ಸುಮ್ ಶಟದಿಲ್ಲ, ಸುಮ್ ನಿತ್ರ ನಾವಿಬ್ರಿಗೆ ಹಚ್ಚತನ ಪೇಟಿ ಮಾಸ್ತರ್ ಕಲ್ಲ ಸುರ್ರು ಮಾಡ.
nataka ಮಾಡುವ ಪೋರಿ ಕುಣಿತಳ ಅಣ್ತಮ್ಮ ಬಾರಿ, ಎಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯಾರ ವಾರಿ. ಬಂಟ್ನಳ್ಳ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕು ನೀ ರಾತ್ರಿ. ಬಂಟ್ನಾಳ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕು ನೀ ರಾತ್ರಿ. ಎಬಸ ಸರ ಎಬಸ. nataka ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, nataka ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯಾರ ಅವ್ವಾರಿ. ಏ ಹುಡುಗಿ, ಬಂಟ್ನಾಳ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕು ನೀ ರಾತ್ರಿ. ಬಂಟ್ನಾಳ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕು ನೀ ರಾತ್ರಿ.
ಎತ್ತು ಕಾಣುವಂಗ ಮಿಂಚಿಂಗ ಡ್ರೆಸ್ಸ, ಮೇಕಪ್ ಮಾಡಿಕೊಂಡು ಕಾಣತೀಯ ನೈಸ. nataka ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಹೊಡೆದಂಗ. ಹುಡುಗರು ನೋಡಿ ಆಗ್ಯಾವ ಅಂಶ, ಕೊಟ್ಟ ನೋಡಿ ನೀ ಒಂದ ಚಾನ್ಸ್. ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ, ನನ್ನ ಹೆಸರ ಫೇಮಸ್. ಹುಡುಗಿ ರಾತ್ರಿ ಬೆಳತನ nataka ನಾವು ಮಾಡೋಣ ಐ ಕ್ಲಾಸ. ರಾತ್ರಿ ಬೆಳತನ nataka ನಾವು ಮಾಡೋಣ ಐ ಕ್ಲಾಸ. ಲಾ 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 ಲಾ.
ನಾನು ಹೇಳಿದ್ದೇನು ನೀ ಮಾಡುದೇನವ ಮಗಳ? ಅಲ್ಲವಾ, ಈ ಬಡಿಗಾರ ಬಸವನ ಹತ್ರ ಹೋಗಿ ಬೀಸು ಕಲ್ಲಿನ ಊಟ ಕೆತ್ತಿಸ್ಕೊಂಬಾರವಾ ಅಂತ ಹೇಳಿ ನೀನು ಕಳ್ಸಿದ್ರ ಇಲ್ಲಿ ಬಂದು ಇಬ್ರು ಸೇರಿ ಸಂಖ್ಯೆ ಬಾಳೆ ನಾಟ ಶುರು ಹಚ್ಚಿದ ನಿಮ್ಮ ಅವನ. ಅಲ್ಲಲೇ ಬಡಿಗೆ, ಏನೋ ನಮ್ಮ ಊರಾಗ ಬಡಿಗಿತನ ಕೆಲಸ ಮಾಡ್ಕೊಂಡ್ ಇರ್ತೈತೆ ಅಂತ ಹೇಳಿ ಕರ್ಕೊಂಬಂದ್ರ ಈ ಸಣ್ಣಗೆ ನಮ್ಮ ಊರ್ ಹುಡುಗರ ಕೈ ಆಡ್ಸಿದ. ಏ ಮಗನ, ಅಲ್ಲಲೇ ನೀ ಏನ್ ಮಾಡಿಯಪ್ಪ? ನಮ್ಮ ಊರ್ ನೀರನೇ ಹಂಗೆ ಅದಾವ. ಊರು ಬಿಟ್ಟು ಬಂದು ಉಡಾಳ್ ನನ್ನ ಮಕ್ಕಳಿಗೆ ದೌಡ್ ಹತ್ತವಲೇ, ನೀರ್ ದೌಡ್ ಹತ್ತವ.
ಏ ಏ ಏ ಏ ನಾ ಏನ್ ಮಾಡಿದ ತಿಟ್ಟು ಸಿಟ್ಟಾಗ್ತಾವ ಮರ ಈಗ?
ಏ ಮಗನ, ಮಾಡೋದೆಲ್ಲ ಮಾಡಿ ಮತ್ತೆ ನಾನೇನ ಮಾಡಿದ್ದೆ ಮಗನ? ಅಲ್ಲ
ನಾ ಈಗ ಚಾಲೂ ಆಗಿತ್ತು.
ಲೇ ನಾಚಿಕೆಡಿ, ಹಳ ನಾಚಿಕೆಡಿ, ನೀ ಏನ್ ಮಾಡಿಯಪ್ಪ? ನಮ್ಮ ನೀರ್ ಹಂಗದವ. ಊರ್ ಬಿಟ್ಟು ಬಂದ್ಬಿಡುವ ನಮ್ಮ ಮಕ್ಕಳಿಗೆ ದೌಡ್ ಹತ್ತವಲೆ ಬಡಿಗೆ, ದೌಡ್ ಹತ್ತವ್ ನೀರ.
ಇಂದ್ರಾಗಡಿ ಮಗನ, ನನ್ನ ತಲೆ ಕೆಟ್ಟತು ಅಂದ್ರ ಬಿಡಬಾರ್ದು ಬಿಟ್ನಪ್ಪ ಅಂದ ಮೂರು ಪಲ್ಟಿ ಹೊಡೆದೆ ಮಗನ. ಈ MLA ಕಾರ್ಕೋನ್ ಮಗಳಂದ್ರೆ ಏನಂತ ಮಾಡಿದ್ವಿ ಮಗನ?
ಏ ಏ ಏ, ಏನ್ರಿ ಅವು ಮೂರು ಬಡ್ಡಿಗೆ ಹಚ್ಚಿ ಕಡಿಯೋದು?
ನೀ ಮೆಟ್ಟ ಹಾಕಿ ತೂರು ಮುಂದ ಮೂರು ನಿನ್ನ ಬಡ್ಡಿಗೆ ಹಚ್ಚಿ ಕಡಿದು ಹೋಗಿತೀನಿ ಅಂತ ಮಗನ.
ಯಪ್ಪ, ಏ ಯಪ್ಪ, ಅವಂಗ್ಯಾಕ್ ಬೈತು ಯಪ್ಪ ನೀ ಬಡ್ಗಿ ಬಸ್ಸಾಗ? ಅಲ್ಲ ಯಪ್ಪ, ನಂದು ಗೂಟ ಮುರ್ದಿ ತಂದಿದ್ನ್ಯಾ, ಅದಕ್ಕ ನಾನು ಗೂಟ ರೆಡಿ ಮಾಡಾಕಂತ ಬಂದಿದ್ನ್ಯಪ್ಪ. ಅವನ ಕಡೆ ಏನೂ ತಪ್ಪಿಲ್ಲ.
ನಾ ಅಟ್ಟೊತ್ತಿಗೆ ಬಂದ್ಯಾ, ನೀ ಉಳ್ಕೊಂಡವ. ಜೇರ್ ಕರ್ತಕ್ ನಾ ಬರ್ಲಿಕ್ಕಂದ್ರೆ ಈ ಮಗ ಬಡಿಗೆ ಒಂದ ಪೂಟಿನ ಗೂಟಲ್ಲವ, ಒಂದ್ ಮಾರುದ್ ಮಾಡಿ ಕೊಡ್ತಿದ್ದೆ ಈ ಮಗ. ಯವ್ವ ಮಗಳ, ಅಲ್ಲವ ಈ ಮಗನು ಕೂಡ ನಮ್ದು ಏನು ಮಾತವ? ನಡಿಯವಾ ನಡಿ ಮಗಳ, ಹೋಗಮ್ ನಡಿ ಮನಿಗೆ.
ಹಂಗ ಹೇಳುದ್ರ ಕೇಳ್ರಿ ಮಬ್ ಹಡ್ಸಿ ಮಗ. ಎಲ್ಲಿದ್ದಾನೆ ಬಾ, ಎಲ್ಲಿದ್ದಾನೆ ಕಿಲಿ ಬಾರ
ಹಿಂದಿದ್ದೀನಲ್ಲೇ.
ಆಟಗಾಡಿ ಬಾಯಾಗ ಮೊಳಕಾಲ ತುರುಕ್ರಿ ಮಗನಿಗೆ, ಮೊಳಕಾಲ. ಇನ್ನೊಮ್ಮೆ ಹೆಣ್ಮಕ್ಳು ಸುದ್ದಿಗೆ ಹೋಗಿರ್ಬೇಡ್ರಿ ಮಗ.
ನೋಡಲೇ ಮಗನ ಬಡಿಗೆ ನೋಡು, ಮೂರು ಹುಡುಗನ ಗುಣಾರೆ ಹ್ಯಾಂಗಲ್ಲ ನೋಡು. ಹಂಗ ನಮ್ಮ ಚೆನ್ನ ಓಣ್ಯಾಗ ಹಾಯ್ದು ಹೊಂಟ್ನುವಪ್ಪ ಅಂತಂದ್ರ ಕುರಿ ಚೆಂಡ ಹ್ಯಾಂಗ ನೆಲಕ್ಕಿಟ್ಕೊಂಡ್ ಬರ್ತಾವ ಹಾಂಗ ಬರ್ತಾನ. ಅವನ ಬುದ್ಧಿ ನಿನಗೇನು ಬಂತಿರ್ತಾರೆ? ಕ್ವಾಡ್ಗ ಹೇ ಕ್ವಾಡ್ಗ.
ಹೌದ, ನಮ್ಮ ಅಪ್ಪ ಹೇಳೋ ಮಾತು ಕರೆ ಐತಿ. ಈ ಚಂದ ಐತಲ್ಲ, ನಮ್ಮ ಮೂರ್ ಹೆಣ್ಮಕ್ಳು ಕಂಡ್ರ ಸಾಕು ಸುಮ್ಮ ನಿಂತು ಬಿಡ್ತಾನ. ಇಲ್ಲಿ ನಮ್ಮ ಮೂರ್ ಹೆಣ್ಮಕ್ಳು ಏನದಾರಲ್ಲ, ಅವನು ಬಾಯಾಗ ಬಟ್ ಕೊಟ್ರು ಚೀಪ್ಕೊಂಡ್ ನಿಂದ್ರದ್ ಅಷ್ಟ ಗೊತ್ತ ಅವಂಗ.
ನೀ ಸುಮ್ಕುರು ಚಂದ್ರವ್ವ, ನಾ ಎಲ್ಲಾ ತಿಳಿಸ್ಕೊಳ್ತೀನಿ ಮಗನಿಗೆ. ಏ ಮಗನ ಬಸ್ಯ, ಈ ಚಂದ್ರ ನನಗೆ ಏನಾಗ ತಿಳಿದೆ ಮಗನ? ಈಕಿ ಕಾಸ ಕಾಸ ನಮ್ಮ ಅಕ್ಕನ ಮಗಳು ಇದ್ದಂಗ ಮಗನ.
ಇರ್ಲಿ ಚೆನ್ನಪ್ಪ, ಭಾಳ ತ್ರಾಸ ತೊಗೊಳಕ್ ಹೋಗಬೇಡ. ಅಲ್ಲ ಅಟ್ಟ ಡೈರೆಕ್ಟರ್ ಆಗಿ ಹೇಳ್ಬಿಡ್ಬೇಕಲ್ಲ, ಈಕಿ ನನ್ನ ಹೆಂಡ್ತಿ, ಇವ ನಮ್ಮ ಮಾವ ಅಂತ. ಮಗನ ಹೊಡ್ತಾ ಹೊಡೆದಂದ್ರೆ ಮೂರು ಪಲ್ಟೆ ಹೊಡೆದೆ ಮಗನ.
ಹಾ ಹಾ ಹಾ, ನೋಡು ನಮ್ಮ ಚೆನ್ನಪ್ಪ ಹಂಗ, ನಮ್ಮ ಚೆನ್ನಪ್ಪ ಹಿಂಗ ಅಂತಿದಲ್ಲ. ಈಗ ನಿಮ್ಮ ಹಾ ಮಾಡ್ಬಿಟ್ಟ ಪಡ್ಜಂತಿ ನಮ್ಮ ಚೆನ್ನಪ್ಪ ಹಿಂಗ ಹಿಂಗ ಸುಖ ಹತ್ತದಿಲ್ಲ ಈಗರೆ.
ಹೌದಲೇ ಅವನ ಥೂ ನಿಮ್ಮ ಮೌನ ನಿಮ್ಮದು. ಈಗಿನ ಕಾಲದ ಹುಡುಗರ ನೀವು ಹಂಗೆ, ನೀವು ನೋಡೋರ್ ಕಣ್ಣಿಗೆ ಆಕಳ ಕಣ್ಣ ಕಾಣಿಸ್ತೀರಿ, ಒಳಗ್ ನೋಡಿದ್ರೆ ಹೋರಿ ಒದಕಿದ್ದಾಗ ನಿಮ್ಮ. ಯವ್ವ ಈ ಮಂಗ್ಯಾನ ಕೂಡ ನಮ್ಮದೇನು ಮಾತು. ನಡಿಯವ್ವ ನಡಿ ಮನಿಗೆ ಹೋಗಂಬಾ,
ಹೋಗುಣ ಯಪ್ಪ.
ಬಾರವ್ವ ಬಾ ಸುಮ್ಮ.
ಇಲ್ಲ, ಇನ್ನೊಂದ್ ಎಬಿಸಿ ಬರ್ತಿದ್ನಿಲ್ಲ.
ಹೋಯ್ ಬರ್ಲ್ಯಾ?
ಪರದೇಶಿ ಮಾಡಿ ಹೋಗಬೇಡ ನನ್ನ ಹುಡುಗಿ.
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಹಾಡಿ ಹೋತ ಗೆಳೆಯ.
ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ.
ಚೆನ್ನ ಚೆನ್ನ ಚೆನ್ನ, ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ.
ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಗೆಳೆಯ, ಮರಿ ಅಂದರ ಹೆಂಗ?
ಮರಿ ಅಂದ್ರ ಹೆಂಗ ಏ ಗೆಳೆಯ, ಮರಿ ಅಂದ್ರ ಹೆಂಗ, ಮರಿಯಲ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಪಂತಳೂರಾಗ ಬದುಕಲಿ ಹೆಂಗ ಗೆಳೆಯ, ಬದುಕಲಂಗ ಗೆಳೆಯ.
ಒಂದು ಗೆಳೆಯ ಮನಸ್ಸಿಗೆ ತಳಮಳ ಮಾಡಿ ಒಂದು ಗೆಳೆಯ.
ಆ ಚಂದ ಚಂದ್ರಿಗೆ ಹಂಗ್ಯಾಗ ಹೈಕೊಂಡಿದೆ, ನೀ ಬಂದೆಲ್ಲ ಹದಿಗೆಡ್ಸ್ಬಿಟ್ ನೋಡ್ಲಿ ಮಂಗ್ಯ ನನ್ನ ಮಗನ.
ಮಗನ, ಆಕಿ ನನ್ನ ಹುಡುಗಿಗಳ ಮಗನ. ಆಕಿನ ಮ್ಯಾಗ ಏನ್ರ ಕಣ್ ಹಾಕಿದ್ರೆ ತಿಳ್ಕೊ ಮಗನ, ನಿನ್ ಎರಡು ಕಣ್ ಕಿತ್ತಿ ಗೋಟೆನೆ ಆಡ್ತೀನಿ ಮಗನ, ಗೋಟೆ.
ಲೇ ಮಗನ ಚೆನ್ಯ ಬುಡ್ಡು ಚೆನ್ಯ, ಚಂದ್ರಿ ನನಗ ಒಲಿತಾಳ ನಿನಗ ಒಲಿತಾಳ ನೋಡೇ ಬಿಡನ್ಲೇ.
ಚಾಲೆಂಜ್ ಮಗನ, ಚಾಲೆಂಜ್. ಹಾಗೆ ಹೋಲಿ.
ಹಾಗೆ ಹೋಲಿ ಚಾಲೆಂಜ್.